ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಷಯ <clears throat> doctor ನ ಬಗ್ಗೆ. ನಮ್ಮ ಸರ್ಕಾರದ ಬಗ್ಗೆ ಕೂಡ ಹೇಳಲಿಕ್ಕೆ ನಾನು ಒಂದೆರಡು ಮಾತು ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಸರ್ಕಾರದವರು ಒಂದು ರೋಗಿ, ಈಗ ಒಂದು ರೋಗಿಯಾಗಿ ಒಬ್ಬರು ಸತ್ತರು ಅಂದ್ಕೊಳ್ಳುವ, ಅವರ ಎಲ್ಲ ಬಿಲ್ಲನ್ನು ಸರ್ಕಾರ ಉಚಿತ ಮಾಡಬೇಕು. ಯಾಕಂತ ಹೇಳಿದರೆ ಅವರು ಮತ್ತೆ ಕಷ್ಟ ಕಾಲದಲ್ಲಿ ತುಂಬ ತುಂಬ ಒಂದು ಅವರು ಸತ್ತ ನಂತರ ಕೂಡ ಅವರು ತುಂಬ ಕಷ್ಟಪಡ್ತಾರೆ. ಅದೇ ರೀತಿ ಇಲ್ಲಾಂದರೆ ಈ ಡಾಕ್ಟ್ರು ಕೂಡ ಇದ್ದಾರಲ್ಲ, ಡಾಕ್ಟ್ರು ಕೂಡ ಆದಷ್ಟು ಕೋಶಿಶ್ ಮಾಡ್ತಾರೆ ಒಂದು ಜೀವವನ್ನು ಉಳಿಸಲಿಕ್ಕೋಸ್ಕರ. ಅವರು ಈಗಲೂ ಕೂಡ ಪ್ರಯತ್ನ ಮಾಡ್ತಾರೆ. ಕೆಲವೊಂದು ಡಾಕ್ಟ್ರು ಖಾಲಿ, ಯಾಕಂತ ಹೇಳಿದ್ರೆ ನೀವು ಕೂಡ ಒಂದು ವಿಷ್ಣು ಸರ್ ಮೂವಿ ಕೂಡ ನೋಡಿರ್ಬೋದು, ಒಂದು ಸಂದೇಶ ಇದೆ ಅದರಲ್ಲಿ. ಒಂದು ಸತ್ತ ಹೆಣವನ್ನಿಟ್ಟು ಯಾವ ಥರ ದುಡ್ಡು ಮಾಡ್ತಾರೆ ಕೆಲವೊಂದು ಡಾಕ್ಟ್ರು, ಎಲ್ಲರೂ ಅಲ್ಲ, ಕೆಲವೊಂದು ಡಾಕ್ಟ್ರು ಮಾಡ್ತಾರೆ. ಅದೇ ರೀತಿ ಆಗ್ತಾಯಿದೆ. ಆದ ಕಾರಣ ಸರ್ಕಾರದಿಂದ ಒಂದೇ ಹೇಳೋದು ನಾವು, ನೀವು ಸರ್ಕಾರ ಇದು ಯಾವುದಂದರೆ ಉಚಿತ ಮಾಡಬೇಕು. ಅಂದರೆ ಒಂದು ರೋಗಿ ಸತ್ತಾಗ ಅದರ ಪರಿಪೂರ್ಣ ಬಿಲ್ಲನ್ನು ಸರ್ಕಾರ ಅದನ್ನು ವಹಿಸಿಕೊಳ್ಳಬೇಕು. ಅದರಿಂದ ಡಾಕ್ಟ್ರು ಮತ್ತು ಆ ಪೇಷಂಟಿನ ಮನೆಯವರಿಗೂ ಕೂಡ ತುಂಬ ಉಪಕಾರವಾದ ಒಂದು ಮಾಹಿತಿ ಇದೆ. ಇದು ಕೂಡ ಒಂದು ನಮ್ಮ ಸರ್ಕಾರ ಕೂಡ ಒಂದು ಒಳ್ಳೆಯ ಹೆಸರು. ಅದೇ ರೀತಿ ಡಾಕ್ಟ್ರು ಕೂಡ ಸಾಕಷ್ಟು ರೀತಿಯ ಒಂದು ಪ್ರಯತ್ನ ಕೂಡ ಮಾಡ್ತಾರೆ. ಮತ್ತು ಇದರಿಂದ ಅನಾವಶ್ಯಕವಾಗಿ ದುಡ್ಡು ಮಾಡುವ ಯಾವುದೇ ಒಂದು ತಂತ್ರ ಅವರಿಂದ ನಡೆಯುವುದಿಲ್ಲ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಹೊಸದಾಗಿ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.